ನಮಸ್ಕಾರ ಫ್ರೆಂಡ್ಸ್. ಜಾತಿ ಜನಗಣತಿ ವರದಿಯ ವಿರುದ್ಧ ಲಿಂಗಾಯತ ಸಚಿವರು ಪ್ರತಿಭಟನೆಯ ಮತ್ತು ಬಂಡಾಯದ ಸೂಚನೆಯನ್ನ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಕೊಟ್ರ ಅಂಥದ್ದೊಂದು ಸುಳಿವನ್ನು ಅವರು ಡ್ರಾಪ್ ಮಾಡಿದ್ರ? ಇಂಥದ್ದೊಂದು ಮುಖ್ಯವಾದಂತಹ ಪ್ರಶ್ನೆ ಇವತ್ತು ಎದುರಾಗಿದೆ. ಯಾಕೆಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಲಿಂಗಾಯತ ಸಚಿವರು ತಮ್ಮ ಅಭಿಪ್ರಾಯ ಅಂತ ಕೊಟ್ಟಂತಹ ಪತ್ರದಲ್ಲಿ ಬರೀ ಒಂದು ರೆಸೊಲ್ಯೂಷನ್ ರೀತಿಯ ಟೆಕ್ಸ್ಚರ್, ಎಲ್ಲರ ಪತ್ರದಲ್ಲೂ ಒಂದೇ ರೆಸೊಲ್ಯೂಷನ್ ಮಾದರಿಯ ಕಂಟೆಂಟ್ ಇತ್ತು, ಒಂದೇ ಅಭಿಪ್ರಾಯ ಇತ್ತು. ಇದನ್ನ ನೋಡಿದ ಸಿಎಂ ಅದನ್ನ ಸ್ವೀಕಾರ ಮಾಡೋದಕ್ಕೆ ನಿರಾಕರಿಸಿದ್ರು. ಒಂದು ಹಂತದಲ್ಲಿ ನಾವು ಇದನ್ನ ವಿರೋಧ ಮಾಡ್ತೀವಿ ಅಂತ ಲಿಂಗಾಯತ ಸಚಿವರು ಮುಖ್ಯಮಂತ್ರಿಗೆ ಕಮ್ಯುನಿಕೇಟ್ ಮಾಡಿದ್ರು. ಅಂದ್ರೆ ಬರುವ ದಿನಗಳಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನ ಸರ್ಕಾರ ಜಾರಿಗೆ ತಂದರೆ ನಾವು ಇದನ್ನ ಪ್ರೊಟೆಸ್ಟ್ ಮಾಡ್ತೀವಿ, ಪ್ರೊಟೆಸ್ಟ್ ಮಾಡೋದಕ್ಕೆ ಸಜ್ಜಾಗಿದ್ದೀವಿ ಅಂತ ಪಕ್ಷದ ಒಳಗಿನ ಲಿಂಗಾಯತ ಸಚಿವರು ಅದಕ್ಕೆ ಸಿದ್ಧತೆಯನ್ನ ನಡೆಸಿದಾರ ಅನ್ನುವಂತಹ ಸುಳಿವು ಕೂಡ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಡ್ರಾಪ್ ಮಾಡಿತ್ತು. ಹಾಗಾದ್ರೆ ಇವತ್ತಿನ ಕ್ಯಾಬಿನೆಟ್ ಅಲ್ಲಿ ಈ ವಿಚಾರದಲ್ಲಿ ಏನೆಲ್ಲ ನಡೀತು, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಈ ಚರ್ಚೆಯಲ್ಲಿ ನಿರೀಕ್ಷೆಯಂತೆ ಲಿಂಗಾಯತ ಸಚಿವರು ಮುಖ್ಯಮಂತ್ರಿ ಕೈಗೆ ತಮ್ಮ ಅಭಿಪ್ರಾಯ ಅಂತ ಹೇಳಿ ಪತ್ರವನ್ನು ಕೊಟ್ಟರು. ಮುಖ್ಯಮಂತ್ರಿಗಳು ಅದನ್ನ ಗ್ಲಾನ್ಸ್ ಮಾಡಿ ನೋಡಿದಾಗ ಎಲ್ಲಾ ಪತ್ರಗಳು ಒಂದೇ ರೀತಿಯಲ್ಲಿ ಇದ್ವು. ಅಂದ್ರೆ ಲಿಂಗಾಯತರ ಸಂಖ್ಯೆಯನ್ನ ಕಡಿಮೆ ನಮೂದು ಮಾಡಿರುವ ಈ ಆಯೋಗದ ವರದಿಯನ್ನ ನಾವು ಒಪ್ಪೋದಿಲ್ಲ, ನೀವು ಬೇಕಿದ್ರೆ ತಾಲೂಕುವಾರು ಸ್ಯಾಂಪಲ್ ಸರ್ವೆ ಮಾಡಿಸಿ, ಆ ಸ್ಯಾಂಪಲ್ ಸರ್ವೆನಲ್ಲಿ ಈ ಆಯೋಗ ಕೊಟ್ಟಿರುವ ಸಂಖ್ಯೆಗಿಂತ ಹೆಚ್ಚು ಸಂಖ್ಯೆ ಆ ಸ್ಯಾಂಪಲ್ ಅಲ್ಲಿ ಬರುತ್ತೆ, ಅಂದರೆ ಈ ವರದಿ ಸರಿಯೋ ತಪ್ಪೋ ಅನ್ನೋದನ್ನ ನೀವು ತಪಾಸಣೆ ಮಾಡಿ ಅನ್ನುವ ಒಂದು ಅಭಿಪ್ರಾಯದಲ್ಲಿ ಮುಖ್ಯವಾಗಿತ್ತು. ಎರಡನೇದು, ಕೇಂದ್ರ ಸರ್ಕಾರ ಈಗಾಗಲೇ ಜಾತಿ ಜನಗಣತಿಯನ್ನ ನಾವು ಕೈಗೆತ್ಕೋತೇವೆ ಅಂತ ಹೇಳಿರೋದ್ರಿಂದ ಆ ವರದಿ ಬರೋವರೆಗೂ ಕಾಯಿರಿ ಅನ್ನುವಂಥ ಅಭಿಪ್ರಾಯ ಕೂಡ ಯಾವೊಂದು ಪತ್ರದಲ್ಲಿತ್ತು. ಎಲ್ಲರ ಪತ್ರದಲ್ಲೂ ಒಂದೇ ಸಬ್ಜೆಕ್ಟು, ಎಲ್ಲರ ಪತ್ರದಲ್ಲೂ ಅದೇ ಸಾಲು, ಅದೇ ಪ್ಯಾರ, ಸಿಗ್ನೇಚರ್ ಮಾತ್ರ ಬೇರೆ ಬೇರೆ. ಇದು ಅಭಿಪ್ರಾಯ ಅಂತ ಕರೆಯೋದಕ್ಕೆ ನಾವು ಪರಿಗಣಿಸೋದಕ್ಕಾಗೋದಿಲ್ಲ. ನೀವು ಈ ಬೇರೆ ಪತ್ರವನ್ನ ವ್ಯಕ್ತಿಗತವ ಅಭಿಪ್ರಾಯವನ್ನ ಕ್ರಿಟಿಕಲ್ ಅನಾಲಿಸಿಸ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಿಗತವಾಗಿ ಬರೀರಿ ಅಂತ ಸಿಎಂ ಅವರಿಗೆ ಹೇಳಿದ್ರು. ಈ ನಡುವೆ ಕೆಲವು ಸಚಿವರು ಮೌಖಿಕವಾಗಿ ನಾವು ಇದನ್ನ ವಿರೋಧ ಮಾಡ್ತೇವೆ, ನಾವು ಇದನ್ನ ಒಪ್ಪೋದಿಲ್ಲ ಅನ್ನೋ ಮಾತನ್ನು ಕೂಡ ಸ್ಪೆಸಿಫಿಕ್ ಆಗಿ ಅವರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದರು.
ಇದಕ್ಕಿಂತ ಮೊದಲನೇ ಬಾರಿಗೆ ನಡೆದಂತಹ ಕ್ಯಾಬಿನೆಟ್ ಅಲ್ಲೂ ಕೂಡ ಲಿಂಗಾಯತ ಸಚಿವರು ಮುಖ್ಯಮಂತ್ರಿಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಮತ್ತು ಈ ಕ್ಯಾಬಿನೆಟ್ ಅಲ್ಲಿ ನಾವು ನಮ್ಮ ನಿಲುವಿಗೆ ಸ್ಟಿಕಾನ್ ಆಗಿದ್ದೇವೆ, ಅಂದ್ರೆ ಸಂಘಟಿತವಾಗಿ ನಾವಿದ್ದೇವೆ ಅನ್ನುವ ಸುಳಿವನ್ನ ಆ ಪತ್ರದ ಮೂಲಕ ತೋರಿಸಿದ್ದಾರೆ. ಅದು ಪತ್ರ ಅಲ್ಲ, ರೆಸೊಲ್ಯೂಷನ್. ಅಂದ್ರೆ ನಾವು ಪ್ರೊಟೆಸ್ಟ್ ಮಾಡೋದಕ್ಕೂ ಹಿಂದೆ ಮುಂದೆ ನೋಡಲ್ಲ ಅಂತ ನೇರವಾಗಿ ಅವ್ರು ಹೇಳದೆ ಹೋದ್ರು ಅದರ ಒಂದು ಸುಳಿವು, ಅದರ ಒಂದು ಸಂದೇಶ ಇವತ್ತು ಕ್ಯಾಬಿನೆಟ್ ಅಲ್ಲಿ ರವಾನೆ ಆಯಿತು. ಇದನ್ನ ನಾವು ಸ್ಪೆಸಿಫಿಕ್ ಆಗಿ ನಾವು ಇದನ್ನ ಇಂಟರ್ಪ್ರಿಟ್ ಮಾಡಲೇಬೇಕಾಗತ್ತೆ. ಇದರ ಜೊತೆಗೆ ಇವತ್ತು ದಲಿತ ಸಮುದಾಯಕ್ಕೆ ಸೇರಿದಂತಹ ಸಚಿವರುಗಳು ಇದನ್ನ ಬಲವಾಗಿ ವರದಿಯನ್ನ ಸಮರ್ಥಿಸ್ಕೊಂಡ್ರು. ಇದೊಂದು ವೈಜ್ಞಾನಿಕವಾದಂತಹ ವರದಿ. ದಲಿತ ಸಮುದಾಯದ ಒಳಗಿರುವಂತಹ ಗೊಂದಲ, ಒಳ ಮೀಸಲಾತಿಯಲ್ಲಿ ಗೊಂದಲ ಇದ್ದುದರಿಂದ ನಾಗಮೋಹನ್ ದಾಸ್ ಸಮಿತಿ ಅದನ್ನ ಕ್ಲಾರಿಫೈ ಮಾಡ್ತಾ ಇದೆ. ಅದರಂತೆ ಎಲ್ಲವೂ ಸರಿ ಹೋಗುತ್ತೆ. ಆದರೆ ಹಿಂದುಳಿದ ವರ್ಗಗಳ ಒಳಪಂಗಡಗಳಲ್ಲಿ, ಒಳ ಉಪಜಾತಿಗಳಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲ. ಆದ್ರಿಂದ ಇದು ವೈಜ್ಞಾನಿಕವಾಗಿದೆ. ಜೊತೆಗೆ ಕೇಂದ್ರ ಸರ್ಕಾರದ ಜನಗಣತಿಗೆ ನಾವು ಕಾಯುವ ಅಗತ್ಯ ಇಲ್ಲ. ಯಾಕೆ ಅಂತಂದ್ರೆ ಕಾಂತರಾಜು ವರದಿ ಸೋಶಿಯೋ ಎಕನಾಮಿಕ್ ಎಜುಕೇಶನಲ್ ಬ್ಯಾಕ್ವರ್ಡ್ನೆಸ್ ಬಗ್ಗೆ ಕೊಟ್ಟಿರುವಂತಹ ವರದಿ. ಆದ್ದರಿಂದ ಇದನ್ನ ಮಾನದಂಡವಾಗಿ ಇಟ್ಕೊಂಡು ನಾವು ಅದನ್ನ ಮುಂದಿನ ಕಾರ್ಯಕ್ರಮವನ್ನು ರೂಪಿಸಿದ್ರೆ ನಮಗೆ ಒಳ್ಳೆಯ ಹೆಸರು ಬರುತ್ತೆ. ಬಿಹಾರದಲ್ಲಿ, ತೆಲಂಗಾಣದಲ್ಲಿ ಜಾರಿಗೆ ತಂದಿಲ್ವಾ ಅನ್ನುವಂತಹ ಮಾತನ್ನ ಹೇಳಿದ್ರು. ಇದರ ಮಧ್ಯೆ ಕೆಲವು ಲಿಂಗಾಯತ ಸಮುದಾಯ ಶಾಸಕ ಸಚಿವರು ಮತ್ತಿತರರು ಕೆಲವರು ಸದ್ಯಕ್ಕೆ ಯಾವುದೇ ನಿರ್ಣಯವನ್ನ ಕೈಗೊಳ್ಳೋದು ಬೇಡ, ಇನ್ನೊಂದಿಷ್ಟು ದೀರ್ಘವಾದ ಚರ್ಚೆ ನಡೀಲಿ ಅನ್ನುವ ಅಭಿಪ್ರಾಯ ಕೂಡ ವ್ಯಕ್ತ ಆಯಿತು. ಇವತ್ತಿನ ಕ್ಯಾಬಿನೆಟ್ ಅಲ್ಲಿ ಪರಮೇಶ್ವರ್ ಅವರ ಸಂಸ್ಥೆಗಳ ಮೇಲೆ ನಡೆದಿರುವ ಇಡಿ ದಾಳಿ ವಿಚಾರ ಕೂಡ ಪ್ರಮುಖವಾಗಿ ಪ್ರಸ್ತಾಪಕ್ಕೆ ಬಂತು. ಅಲ್ಲಿ ಪರಮೇಶ್ವರ್ ಅವರಿಗೆ ಎಲ್ಲ ಸಚಿವರು ನೈತಿಕ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಸಚಿವರು ಎಚ್ಚರಿಕೆಯಿಂದ ಇರಬೇಕು, ಕೇಂದ್ರ ಸರ್ಕಾರ Congress ಸಚಿವರನ್ನ ಗುರಿಯಾಗಿರಿಸಿಕೊಂಡು ಇಡಿಯನ್ನ ಬಳಸ್ಕೋತಾ ಇದೆ ಅನ್ನುವ ಸುಳಿವನ್ನ ಅಲ್ಲಿ ಸಿಎಂ ಕೊಟ್ಟರು. ಇದು ಇವತ್ತಿನ ಕ್ಯಾಬಿನೆಟ್ಟಿನ ಮುಖ್ಯಾಂಶಗಳು. ಅಂದ್ರೆ ನಿಧಾನವಾಗಿ ಜಾತಿ ಜನಗಣತಿಯ ವರದಿ ಗೇರಪ್ ಆಗ್ತಾ ಇದೆ. ಅದು ಹೊರಗಡೆ ಬಹಿರಂಗವಾಗಿ ಸಚಿವರು ಮಾತಾಡದೆ ಹೋದ್ರೂ ಕೂಡ ಒಳಗೆ ತಂತನಾಗಿಯೇ ಅಭಿಪ್ರಾಯಗಳು ರೂಪುಗೊಳ್ತಿದೆ. ಇದು ಕ್ಲೈಮ್ಯಾಕ್ಸ್ ಘಟ್ಟಕ್ಕೆ ಹೋದಾಗ ಯಾವ ತಿರುವನ್ನ ಪಡ್ಕೊಳ್ಳುತ್ತೋ, ಅದು ಲಿಂಗಾಯತ ಸಮುದಾಯದ ಸಚಿವರು ಸಿಡಿತಾರೋ ಅಥವಾ ಒಂದು ವೇಳೆ ಅವರು ಪಟ್ಟಿಡಿದು ಕೂತ್ರೆ ಅದು ಇತರೆ ಸಮುದಾಯದ ಮೇಲೆ ಯಾವ ಪರಿಣಾಮ ಬೀರುತ್ತೆ, ಹಿಂದುಳಿದ ವರ್ಗಗಳ ಸಮುದಾಯ, ಅಲ್ಪಸಂಖ್ಯಾತರು, ದಲಿತರು ಅವರೆಲ್ಲ ಒಗ್ಗಟ್ಟಾಗಿ ನಿಲ್ತಾರ ಅನ್ನುವಂಥ ಒಂದು ಮುಖ್ಯ ಪ್ರಶ್ನೆ ಕೂಡ ಎದುರಾಗಿದೆ. ಸದ್ಯಕ್ಕೆ ಇವತ್ತಿನ ಸಚಿವ ಸಂಪುಟ ಸಭೆಯ ಮುಖ್ಯಾಂಶ ಇಷ್ಟು ಅನ್ನೋ ಮಾತನ್ನು ಹೇಳ್ತಾ, ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.